ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಚಿನ್ನದ ಹಾಗೆ ಕಾಣುವಂಥ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿ ಆಭರಣಗಳನ್ನು ನೋಡ್ಕೊಂಬರೋಣ. ಇವತ್ತು ನಾನು ತೋರಿಸುವಂಥ ಬೆಳ್ಳಿ ಆಭರಣಗಳು ಸಿಗುವಂಥ shop address Silver Fashion Bengaluru. Screen ಮೇಲೆ ಒಂದು ಲ್ಯಾಂಡ್ಲೈನ್ ನಂಬರ್ ಕೊಟ್ಟಿದ್ದೀನಿ, ಇನ್ನೊಂದು ಸೆಲ್ ಫೋನ್ ನಂಬರ್ ಕೊಟ್ಟಿದ್ದೀನಿ. ಎರಡರಲ್ಲಿ ನೀವು ಯಾವುದಕ್ಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಲೊಕೇಶನ್ ಕೂಡ ಕಳಿಸ್ಕೊಡ್ತಾರೆ. ತುಂಬ ಜನ ಹೇಳ್ತಾ ಇರ್ತೀರ ರಿಪ್ಲೈನೇ ಮಾಡಲ್ಲ ಅಂತ ಹೇಳ್ಬಿಟ್ಟು. ಕಸ್ಟಮರ್ ತುಂಬ ಇರ್ತಾರೆ, ನಿಧಾನವಾಗಿ ಆದರೂ ಪರವಾಗಿಲ್ಲ, ನಿಮಗೆ ರಿಪ್ಲೈ ಮಾಡೇ ಮಾಡ್ತಾರೆ. ಸ್ವಲ್ಪ ವೇಟ್ ಮಾಡಿ ಅಷ್ಟೇ. ಒಂದು ಗ್ರಾಮ್ ಬೆಳ್ಳಿ ಆಭರಣಗಳ ಬೆಲೆ ಎರಡು ನೂರ ಐವತ್ತು ರೂಪಾಯಿಂದ ಮುನ್ನೂರ ಐವತ್ತು ರೂಪಾಯಿವರೆಗೂ ಇರುತ್ತೆ ನೋಡಿ. ಇಷ್ಟ ಆಗ್ತಾಯಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇದು ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಗುಂಡಿನ ಹಾರ ನೋಡಿ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇದಕ್ಕೆ ಟ್ವೆಂಟಿ ಫೋರ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ ನೋಡಿ, ಹಾಗಾಗಿ ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸುತ್ತೆ. ಪದಕನೂ ಕೂಡ ತುಂಬ ಮುದ್ದಾಗಿದೆ ನೋಡಿ. ಪದಕದಲ್ಲಿ ಕೆಳಗಡೆ ಗೋಲ್ಡ್ ಬಾಲ್ಸ್ ಕೊಟ್ಟಿದ್ದಾರೆ. ಹಾಗೆ ಅಲ್ಲಿ ಬಳಸಿರುವಂಥ ಕುಂದನ್ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿರ್ತಾರೆ. ನಿಮಗೆ ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೆದು ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇಲ್ವಾದರೆ ಡೈರೆಕ್ಟಾಗಿ ಇವ್ರ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ. ಇವ್ರ ಶಾಪ್ ಇರೋದು ಸಿಲ್ವರ್ ಫ್ಯಾಷನ್ ಬೆಂಗಳೂರು ಮಲ್ಲೇಶ್ವರಮಲ್ಲಿದೆ. ಗೊತ್ತಾಗಲಿಲ್ಲ ಅಂತಂದರೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಎರಡೆಳೆ ಮಂಗಳಸೂತ್ರ. ಮಂಗಳಸೂತ್ರದಲ್ಲಿ ಸ್ಟಾರ್ಟಿಂಗಲ್ಲಿ ಕರಿಮಣಿ ಕೊಟ್ಟು ಆನಂತರ ಒಂದು ಇಂಚಿನಷ್ಟು ಪಟ್ಟಿ ಚೈನ್ ಕೊಟ್ಟು ಮತ್ತೆ ಕರಿಮಣಿ ಕೊಟ್ಟು ಒಂದೆರಡು ಗೋಲ್ಡ್ ಗುಂಡುಗಳನ್ನು ಕೊಡ್ತಾ ಹೋಗಿದ್ದಾರೆ ನೋಡಿ. ಇದರದ್ದ ಮೂವತ್ತು ಇಂಚ್ವರೆಗೂ ಬರುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಇವು ಬ್ರಾಸ್ಲೆಟ್ ಅನ್ಬೋದು, ಇಲ್ಲಂತಂದರೆ ನೀವು ಬಳೆಗಳಂತಲೂ ಕರಿಬೋದು ನೋಡಿ. ಈ ಬಳೆಗಳಲ್ಲಿ ಕ್ಯಾಪ್ಸಿಕಮ್ ಹಾವಳ ಕೊಟ್ಟಿದ್ದಾರೆ, ಮತ್ತು ಗೋಲ್ಡ್ ಗುಂಡುಗಳು ಮತ್ತು ಕ್ರೀಮ್ ಕಲರ್ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ತುಂಬ ಯೂನಿಕ್ ಆಗಿದೆ ಡಿಸೈನು. ಇದನ್ನು ಚಿನ್ನ ಅಂದ್ಕೊಂಡ್ರೆ ನೀವು ಅಲ್ಲ ರೀ, ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿ ಆಭರಣಗಳು. ಇದಕ್ಕೆ ಟ್ವೆಂಟಿ ಫೋರ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ, ಹಾಗಾಗಿ ಅದೇ ಥರ ಕಾಣುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಲಾಂಗ್ ನೆಕ್ಲೆಸ್ ನೋಡಿ. ಇಲ್ಲಿ ನಾನು ಎರಡು ತರಹದ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ. ಮೊದಲೇ ಡಿಸೈನ್ ನೋಡ್ಬೋದು, ಪಿಕಾಕ್ ಡಿಸೈನು ಮತ್ತು ಮ್ಯಾಂಗೋ ಡಿಸೈನಲ್ಲಿ ಬಂದಿದೆ. ಕೆಳಗಡೆ ಪದಕಕ್ಕೆ ವೈಟ್ ಪರ್ಲ್ ಕೊಟ್ಟಿದ್ದಾರೆ ನೋಡಿ. ಇನ್ನೊಂದು ಇದೆ ನೋಡಿ ಅದ್ರ ಪಕ್ಕದಲ್ಲಿ, ಅದೊಂಥರ ಪಿಕಾಕ್ ಡಿಸೈನಲ್ಲಿದೆ ಪದಕ. ಕೆಳಗಡೆ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿರ್ತಾರೆ. ಹಾಗೆ ಬೆಳ್ಳಿ ಆಭರಣಗಳಿಗೆ ಟ್ವೆಂಟಿ ಫೋರ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ನಿಮಗೆ ಇದು ಇಷ್ಟ ಆಗದೇ ಇದ್ದರೆ ಬೇರೆ ಥರ ಆಭರಣಗಳನ್ನು ಕೂಡ ಮಾಡಿಕೊಡು ಅಂದರೂ ಕೂಡ ಮಾಡಿಕೊಡ್ತಾರೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಎಲ್ಲನೂ ಕೇಳಿಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇದು ಬೆಳ್ಳಿಯ ಕರಿಮಣಿ ಸರ ನೋಡಿ. ಮಧ್ಯದಲ್ಲಿ ಪದಕ ಕೊಟ್ಟಿದ್ದಾರೆ, ಮೇಲೆ ಚೈನ್ ಕೊಟ್ಬಿಟ್ಟು ಮಧ್ಯದಲ್ಲಿ ಒಂದೊಂದು ಕರ್ಮಣಿ ಕೂಡ ಕೊಡ್ತಾ ಹೋಗಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ನಿಮಗೆ ಪದಕ ಬೇಡ, ಬರೀ ಚೈನ್ ಕೊಡು ಅಂದರೂ ಕೊಡ್ತಾರೆ, ಬರೀ ಪದಕ ಬೇಕಂದ್ರೂ ಕೊಡ್ತಾರೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೀವು ಅದನ್ನು ತಗೋಬೋದು. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಬಳೆಗಳು ನೋಡಿ. ನೀವು ಅಥವಾ ಕಡ ಥರನೂ ಯೂಸ್ ಮಾಡ್ಬೋದು. ಒಂದೇ ಒಂದು ದೊಡ್ಡದಾಗಿರುವಂಥ ಸ್ಟೋನನ್ನು ಬಳಸಿದ್ದಾರೆ, ಅದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಪ್ಲೇನ್ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡ್ಬೋದು. ಫಿನಿಶಿಂಗ್ ಮಾತ್ರ ಗೋಲ್ಡ್ ಥರನೇ ಕಾಣಿಸುತ್ತೆ. ಇದಕ್ಕೆ ಟ್ವೆಂಟಿ ಫೋರ್ ಗೋಲ್ಡ್ ಪಾಲಿಷನ್ನೇ ಕೊಟ್ಟಿರ್ತಾರೆ. ನೀವು ಕಡ ಅಥವಾ ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಲಾಂಗ್ ನೆಕ್ಲೆಸ್ ನೋಡಿ. ಬೆಳ್ಳಿಯ ಲಾಂಗ್ ನೆಕ್ಲೆಸ್ ಅಂದರೆ ಅನಿಸೋದೇ ಇಲ್ಲ ನೋಡಿರಿ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಕೆಳಗಡೆ ಪದಕ ಸ್ಕ್ವಯರ್ ಆಕಾರದಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಕೆಳಗಡೆ ದ್ರಾಕ್ಷಿ ಗೊಂಚಲ ಥರ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಪದಕದ ಮೇಲೆ ಮೋಪ್ ಕೊಟ್ಟು ಮತ್ತೆ ಗೋಲ್ಡ್ ಗುಂಡುಗಳನ್ನು ಕೊಟ್ಟು ಮಧ್ಯದಲ್ಲಿ ನೋಡ್ಬೋದು ಚಿಕ್ಕ ಚಿಕ್ಕದಾಗಿರುವಂಥ ಮೆರೂನ್ ಕಲರ್ ಸ್ಟೋನ್ ಹಾಕ್ತಾ ಹೋಗಿದ್ದಾರೆ. ಇವೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಕುಂದನ್ ಸ್ಟೋನೇ ಕೊಟ್ಟಿದ್ದಾರೆ. ಮೇಲೆ ಮತ್ತೆ ಮೋಪ್ ಕೊಟ್ಟು ಟೂ ಲೈನಲ್ಲಿ ಗೋಲ್ಡ್ ಗುಂಡುಗಳನ್ನು ಕೂಡ ಬಳಸಿದ್ದಾರೆ ನೋಡಿ. ಇದನ್ನು ಹಾಕ್ಕೊಂಡ್ರೆ ಎಲ್ಲರ ಕಣ್ಣು ಕೂಡ ನಿಮ್ಮ ಮೇಲೆ ಇರುತ್ತೆ, ಯಾಕಂದರೆ ಆ ಥರ ಹೊಳಿತಾ ಇರುತ್ತೆ ನೋಡಿ. ಅಷ್ಟು ಸುಂದರವಾಗಿ ಕೂಡ ನೀವು ಕಾಣಿಸ್ತಾ ಇರ್ತೀರ. ಇಷ್ಟ ಆಯ್ತಂದರೆ ಆರ್ಡ್ರ್ ಕೊಟ್ಟು ಬೇಗ ಬೇಗನೆ ಪರ್ಚೇಸ್ ಮಾಡಿ. ನೆಕ್ಸ್ಟ್ ಡಿಸೈನು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಜುಮ್ಕಾಗಳು ನೋಡಿ. ಪಿಕಾಕ್ ಡಿಸೈನಲ್ಲಿ ಬಂದಿದೆ. ಮೇಲೆ ಒಂದು ಚಿಕ್ಕದಾಗಿರುವಂಥ ಪಿಕಾಕನ್ನು ಕೊಟ್ಟಿದ್ದಾರೆ, ಕೆಳಗಡೆ ಎರಡು ಪಿಕಾಕ್ ಕೊಟ್ಟು ಅದ್ರ ಕೆಳಗಡೆ ಜುಮ್ಕಾವನ್ನು ಕೊಟ್ಟಿದ್ದಾರೆ ನೋಡಿ. ಜುಮ್ಕದ ಸುತ್ತಲೂ ಗೋಲ್ಡ್ ಗುಂಡುಗಳನ್ನು ಬಳಸಿದರೆ ಹೆಂಗೆ ಬೆಳಗ್ತಾ ಇದೆ ನೋಡ್ಬೋದು. ಇದು ಸ್ವಲ್ಪ ದಪ್ಪನ ಇದೆ ರೀ, ಒಂದು ಟೂ ಇಂಚ್ನಷ್ಟು ಬರುತ್ತೆ. ಸಿಂಪಲ್ಲಾಗಿ ಇಷ್ಟಪಡೋರು ಮಾತ್ರ ತಗೊಳಕ್ಕೆ ಹೋಗಬೇಡಿ. ದಪ್ಪ ಸೈಜಲ್ಲಿ ಜುಮ್ಕಾ ತಗೊಳ್ಳೋದಾತಂದರೆ ತಗೊಳ್ಳಿ, ತುಂಬ ಚೆನ್ನಾಗಿದೆ ಡಿಸೈನ್ ಕೂಡ. ನಾನಿವತ್ತಿನ ಬೆಳ್ಳಿ ಆಭರಣಗಳನ್ನು ರೇಟ್ ಹೇಳ್ತಾ ಇಲ್ಲ. ಇಷ್ಟ ಆಯ್ತಂದರೆ ಶಾಪ್ನವ್ರಿಗೆ ಕಾಲ್ ಮಾಡಿದರೆ ಅವರೇ ನಿಮಗೆ ಬೆಲೆಯನ್ನು ತಿಳಿಸ್ತಾರೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಲಾಂಗ್ ನೆಕ್ಲೆಸ್ ನೋಡಿ. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ, ದಿಟ್ಟು ಚಿನ್ನದ ಥರನೇ ಇದೆ ನೋಡಿ. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕೂಡ ಗೊತ್ತಾಗಲ್ಲ, ಆ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಚೋಕರ್ ನೋಡಿ. ಏನು ಮುದ್ದಾಗಿದೆ ಅಲ್ವಾ, ಹೊಸ ಡಿಸೈನಲ್ಲಿ ಬಂದಿದೆ. ಸ್ಟಾರ್ಟಿಂಗಲ್ಲೇ ಒಂದು ಪೈಪನ್ನು ಕೊಟ್ಟಿದ್ದಾರೆ. ಪೈಪ್ ಮಧ್ಯದಲ್ಲಿ ನೋಡಿ ಸೆಂಟ್ರಲ್ಲಿ ಒಂದು ಫ್ಲವರ್ ಡಿಸೈನ್ ಕೊಟ್ಟು ಆ ಕಡೆ ಈ ಕಡೆ ಪ್ಯಾರೆಟ್ ಡಿಸೈನನ್ನು ಕೊಟ್ಟಿದ್ದಾರೆ. ಆ ಹೂ ಕಚ್ಚು ಥರ ಇದೆ ನೋಡಿ. ಕೆಳಗಡೆ ದ್ರಾಕ್ಷಿ ಗೊಂಚಲು ಥರ ವೈಟ್ ಪರ್ಲ್ ಕೊಟ್ಟು ಒಂದೇ ಒಂದು ಗ್ರೀನ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ. ನೀವೆಲ್ಲರಿಗಿಂತಲೂ ವಿಭಿನ್ನವಾಗಿ ಕಾಣಿಸ್ಬೇಕಂದ್ರೆ ಈ ಥರ ಚೋಕರ್ ತೊಳಿ, ತುಂಬ ಮುದ್ದಾಗಿ ಕೂಡ ಕಾಣಿಸ್ತೀರಾ. ನೆಕ್ಸ್ಟ್ ಡಿಸೈನ್ ಬಂದು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಜುಮ್ಕಾ ನೋಡಿ. ಏನು ಸಖತ್ತಾಗಿದ್ದಾವಲ್ವ, ಹೆಂಗೆ ಹೊಳಿತಾ ಇದ್ದಾವೆ ನೋಡ್ಬೋದು.
ಇದು ಕೂಡ ಸ್ವಲ್ಪ ಎರಡು ಇಂಚಿನಷ್ಟು ಬರುತ್ತೆ ನೋಡಿ. ಮೇಲೆ ಗ್ರೀನು ಮತ್ತು ಮೆರೂನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಕೆಳಗಡೆ ನೋಡ್ಬೋದು ಗ್ರೀನ್ ಕಲರ್ ಮತ್ತು ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ ಇದು ಕೂಡ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಕಾಸಿನ ಹಾರ ನೋಡಿ, ತುಂಬ ಚೆನ್ನಾಗಿದೆ. ನಿಮ್ಮ ಅಜ್ಜಿಗೆ ಅಥವಾ ಅಮ್ಮನಿಗೆ ಗಿಫ್ಟ್ ಕೊಡಬೇಕಂದ್ರೆ ಈ ಥರ ಕೊಡಿ, ಹಾಕ್ಕೊಂಡ್ರಂದ್ರೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಲಕ್ಷ್ಮೀ ದೇವಿ ಕಾಸಿನ ಮಧ್ಯದಲ್ಲಿ ಮೂರು ಗೋಲ್ಡ್ ಗುಂಡುಗಳನ್ನು ಕೊಡ್ತಾ ಹೋಗಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ನಿಮಗೆ ಬೇರೆ ಥರ ಆಭರಣಗಳು ಕೂಡ ಇಷ್ಟ ಆಗಿದ್ದರೆ ನಮ್ಗೆ ಇದೇ ಥರ ಮಾಡಿಕೊಡಿ ನೈಂಟಿ ಟು ಪಾಯಿಂಟ್ ಫೈವ್ ಅಲ್ಲಿ ಅಂತಂದರೆ ಖಂಡಿತವಾಗ್ಲೂ ಅವರು ಮಾಡಿಕೊಡ್ತಾರೆ. ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗೆ ನೀವು ಮೆಸೇಜ್ ಮಾಡಿದಾಗ ಖಂಡಿತವಾಗ್ಲೂ ರಿಪ್ಲೈ ಮಾಡ್ತಾರೆ, ಬಟ್ ಸ್ವಲ್ಪ ಟೈಮ್ ಆಗುತ್ತೆ. ಅಂದರೆ ತುಂಬ ಕಸ್ಟಮರ್ ಇರ್ತಾರಲ್ವ, ನಿಧಾನವಾಗಿ ಆದರೂ ಪರವಾಗಿಲ್ಲ, ನಿಮಗೆ ರಿಪ್ಲೈ ಮಾಡೇ ಮಾಡ್ತಾರೆ. ನಿಮಗೆ ಯಾವ್ಯಾವ ಥರ ಆಭರಣಗಳನ್ನು ತೋರಿಸ್ಬೇಕಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿದರೆ ನಾನು ಅದೇ ಥರ ಆಭರಣಗಳನ್ನು ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ನಾನು ತೋರಿಸಿರುವಂಥ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡಿದರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ನೀವು ಅದನ್ನು ಕೂಡ ಪ್ರೆಸ್ ಮಾಡಬೇಕಾಗುತ್ತೆ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.